ಭಾಳ ಹುಷಾರಳ, ಭಾಳ ಹುಷಾರಳ ಈಕಿ. ಅಮ್ಮರಾಣಿ ಇಂಥದ್ರಾಗಾದ್ರೆ ಭಾಳ ಹುಷಾರಳ.
ಫೋಟೋ ತಕ್ಕೋತಾವ ನೀ?
ಹ್ಮ್.
ನೀವು ಫೋಟೋ ತಕ್ಕೋತಾವ? ಹೆಂಗಳ ನಂಗೆ?
ಎಲ್ರಿಗೂ ಬೆಳಗಿನ ಶುಭೋದಯ. Good morning, welcome to Ambika Santosh kutumba vlogs. ಬರ್ರಿ, ಬ್ಲಾಗ್ನಾಗ ಏನೇನು ಆಗ್ತದೆ, ಏನು ಏನು ಸುದ್ದಿ ಅಂತ ನೋಡೋಣ. ನೋಡ್ರಿ, ನಾವು ಎಲ್ಲರೂ ಈಗ ಎದ್ದೀವ್ರಿ ಫ್ರೆಂಡ್ಸ್. ನನ್ನ ಬಾಯಿ ನೋಡ್ರಿ ಎಷ್ಟು ಸಲ್ತದ ಈಗ. ಫುಲ್ಲು ಬಾಯಿನ ಫುಲ್ ಸೆಲ್ತ್ ಹೋಗ್ಯದ ನೋಡ್ರಿ ನಂದು.
ಅಲ್ಲಿ ಬಟ್ಟೆಗೆ ಪಾಪು.
ನೋಡ್ರಿ, ಈಗ ನೀರದು ತುಂಬ್ಯಾರ. ಈಗ ಮೋಟ್ರ್ ಚಾಲು ಮಾಡೋದು, ನೀರು ತುಂಬೋದು. ಇಲ್ಲ ಅಂದ್ರೆ ಹೊತ್ಕೊಂಡು ಹೋಗ್ಬೇಕಿತ್ತು ಅಲ್ಲಿ ಬೋರಲ್ಲಿ ಬೋರಲ್ಲಿ ಹೊಡ್ಲಿಕ್ಕೆ ಏನಾರತನೋ. ಈಗ ಚಾ ಕುಡ್ಲಿಕ್ಕತ್ತೀವಿ ನೋಡ್ರಿ ಎಲ್ಲರೂ. ಬರ್ರಿ, ಚಾ ಕುಡಿಯಮ್ರಿ. ನೋಡ್ರಿ, ಈಗ ಮೆಂತಿ ಪಲ್ಯ ಮಾಡ್ಬೇಕಂತ ಕೇಸಂದ್ರೆ ಅಲ್ಲಿ ಆ ಮೆಂತಿ ಪಲ್ಯ ಸೋಸ್ಲತ್ತೀನಿ. ಒಂದಿಷ್ಟು ಚನ್ಗಿ ಬಳಿ ಹಾಕೇಸಂದ್ರೆ ತಿರ್ಗಿಸ್ಬಿಡ್ತೀವಿ. ಇನ್ನ ರಾತ್ರಿ ದಿನ ಅನ್ನ ಸಾರು ನಾವು ಹಾಗೆ ಕುಂತು ಬಿಟ್ಟದ, ಪಾಸ್ತಾನು ಹಾಗೆ ಕೂತದ ಅದು. ಒಂದಿಟ್ಟಿಗ ಮೆಂತಿ ಪಲ್ಯ ಮಾಡಿಬಿಡ್ತೀವಿ. ಅಲ್ಲ ಮತ್ತೆ ನೋಡ್ರಿ, ಅಲ್ಲಿ ರೊಟ್ಟಿ ಮಾಡೋ ಸಲುವಾಗಿ ಅವ್ರನ್ನೂ ಎಲ್ಲ ಹಿಟ್ಟದು ನಾದ್ಕೊಲತ್ತಾರ. ಸೊ ಈಗೆಲ್ಲ ಜಲ್ದಿ ಜಲ್ದಿ ಈಗ ಬಡ ಬಡ ಇಷ್ಟು ಕೆಲಸ ಮಾಡ್ಕೋಬೇಕ್ರಿ. ಯಾಕಂದ್ರೆ ನಾವು ಹೊಂಟೀವಿ ಯಾದಗಿರಿಗೆ, ನಮ್ಮ ನಾದ್ನಿಯವ್ರ ಮನೆಗೆ ಹೊಲಕತ್ತೀವಿ ನೋಡ್ರಿ ನಾವು. ತೋ ನಡ್ರಿ, ಹೋಗಂ ಬರ್ರಿ, ಎಲ್ಲ ಬಡ ಬಡ ಮುಗಿಸ್ಕೊಂಡು. ನೋಡ್ರಿ ಫ್ರೆಂಡ್ಸ, ಈಗ ನಾವು ಈಗ ಲಕ್ಷ್ಮಕ್ಕನ ಮನೆಗೆ ಹೊಂಟಿವಿ ನೋಡ್ರಿ ನಾಷ್ಟಕ್ಕ. ಅವ್ರ ತಮ್ಮ ಪ್ರೀತಿ ತಮ್ಮಗಪ್ಪ ಅವ್ರ ಅಕ್ಕ ಕರ್ಲಿತ್ತ. ಈಗ ವೈನಿ ಸಂತು ಕರ್ಕೊಂಬ, ವೈನಿ ಸಂತು ಕರ್ಕೊಂಬ, ಸಂತು ಕರ್ಕೊಂಬ ಮಾಡಕತ್ತ. ಎಲ್ಲಿ ಒಂದ್ ಸೌಂಡ್ ನಾ ಪ್ರೆಸ್ ಮಾಡಿಸ್ಕೊಕ್ ಹೋಗಿದೆ. ಸ್ನಾನದು ಮುಗಿಸ್ಕೊಂಡು ನಮ್ದು ಏನು ಇಲ್ಲ ನೋಡ್ರಿ, ನಮ್ದು ಹಂಗೆ ಹೋಲಕತ್ತೀವಿ ನಾಷ್ಟ ಮಾಡಕ್. ಈಗ ಮನೆಗೆ ಅಲ್ಲಿ ಅಲ್ಲೇ ಎಲ್ಲ ಬಿಟ್ಟು ಬಂದೆ ನೋಡ್ರಿ. ನಾ ಪಲ್ಯ ಅದು ಮಾಡಕತ್ತಿ, ನಡಿ ಹೋಗಮ್ಮ ಅಂತಲತ್ರು. ಈಗ ಅಕ್ಕನ ಮನೆಗೆ ಹೊಂಟಿವಿ ನೋಡ್ರಿ ನಾವು. ಮನುಷ್ಯ ಅಂದಿಲ್ರಿ, ಮನಿ ಹೆಂಗೆ ಹೆಂಗಿರ್ಲಾಕ ಮನಸ್ಸು ದೊಡ್ಡದಿರ್ಬೇಕು ಯಾವಾಗ ಭೀ. ತೋ ಬಂದೇವ್ರಿ ಆಕಿನ ಮನಿಗೆ. ನಾವು ಆಕಿನ ಮನಿಗೆ ನಮ್ಮ ಮನಿಗೆ ಅಡ್ಡೆ ನಿಮಿಷದಿಂದ ದಾರಿ ಅದ. ಅದ್ರ ಸ್ಕೂಟಿ ಮ್ಯಾಗ ಕರ್ಕೊಂಡ್ ಬಂದಾನ. ಚೂಡ್ತಾನವ ಹಂಗ.
ಹ್ಮ್.
ಭಾಳ ಅದ ಇಂದು ಇನ್ ಭಾಳ ಅದ ನಿಂದು.
ಓ ರೊಟ್ಟಿ ಮಾಡಾಳ ಕೈಯಾಗ ಎತ್ ಕೊಡ್ತಾರ, ಎಲ್ಲಿ ಲೀಟರ್ ತಗೋಬೇಕಲ್ರಿ?
ಹಾ, ಹ್ಞೂ ರೀ.
ಕೈಯಾಗ ಕೊಡ್ಬೇಕಂತ ಒಯ್ದೆ.
ಓ, ಇವ್ ಇವ್ರದ್ದು ಇಬ್ಬರದು ಇದೆ ಇದೇ ನೋಡಿ, ಇವ್ರದ್ದು ಇಬ್ಬರದು ಇದೇ ನೋಡಿ ಇವ್ರದ್ದು.
ಮ್ಯಾಗಿನ ಮಂತ್ರಿ ಅನ್ನೋದು. ನಮ್ಮಕ್ಕ ಇಲ್ಲಿ ನೋಡ್ರಿ ನಾಷ್ಟ ಮಾಡ್ಯಾರ. ಮತ್ತಂದ್ರ ಮೊಸರ ಪುಂಡಿ ಪಲ್ಯ, ಈಗ ಬಿಸಿ ಬಿಸಿ ರೊಟ್ಟಿ, ಮತ್ತಂದ್ರ ಮೆಣ್ಸಿನ್ಕಾಯಿನೂ ಫ್ರೈ ಮಾಡ್ಯಾರ. ನನಗೇನು ಇಷ್ಟ ನನಗೆ ಮಾಡ್ಯಾರ, ಸಂತೋಷಕ್ಕೆ ಏನು ಇಷ್ಟ ಸಂತೋಷನ ಸಲುವಾಗಿ ಮಾಡ್ಯಾಳ ನೋಡು. ಯಾವಾಗ ಮಾಡ್ಯಾಳೋ ಏನೋ ಎಲ್ಲ. ನೋಡ್ರಿ ನಾ ಇಲ್ಲಿ ಉಪ್ಪಿಟ್ಟು ನಾಷ್ಟ ಮಾಡ್ತೀನಿ. ನಾ ಮತ್ತೆ ಸ್ವಲ್ಪ ತಿಂದ ಕೇಸಿ ಇಟ್ಬಿಟ್ಟನು. ಮತ್ತೆ ನೋಡ್ರಿ ಅವ್ರ ಅಕ್ಕ ಈಗ ಆಮ್ಲೆಟ ರೊಟ್ಟಿ ಹಾಕೊಟ್ರ ಅವನಿಗೆ. ಪುಂಡಿ ಪಲ್ಯ ಒಲ್ಲಲ್ಲತ್ತನವ. ಸೊ ಅದಕ್ಕೆ ಅಂತ ನೋಡ್ರಿ, ಗರೀಬರ ಮನೆಗೆ ಊಟಕ್ಕೆ ಬರ್ಬೇಕತ್ತ, ಸಾವ್ಕಾರ ಮನೆಗೆ ನೋಡಕ್ ಬರ್ಬೇಕತ್ತ. ಇಟ್ಟೆಲ್ಲ ಮಾಡ್ಯಾರ ನೋಡ್ರಿ. ಈಗ ಬರ್ರಿ ನಾಷ್ಟ ಮಾಡಮ್.
ಪುಂಡಿ ಪಲ್ಯ ರೊಟ್ಟಿ ಉಂಟೆ ಉಣೆ ಅಂಬಿಕಾ ನೀವು
Ambika ಪುಂಡಿ ಪಲ್ಯ ರೊಟ್ಟಿ ಉಣು ನೀ ಅಂತ. ಜಾಗ ಇಲ್ಲ ಹೊಟ್ಯಾಗ.
ಸಾಕು. ಪುಂಡಿ ಪಲ್ಯ ರೊಟ್ಟಿ ಉಣ್ಣು ಮೆಸಿಗೆ ಏನೋ ಪುಂಡಿ ಪಲ್ಯ ಆಕಿ ಉಪ್ಪಿಟ್ಟು.
ಹ್ಮ್ ಹ್ಮ್ ಒಟ್ಟು ಗಲ್ಲ ಚೂಡ್ತೀನಂತ ನೋಡ್ರಿ. ಪಪ್ಪಿ ಕೊಡು, ಪಪ್ಪಿ ಕೊಡು. ಭಾಳ ಅದ ರೀ ಒಂದು. ನಡಿ ಹೋಗಂ ಬಾ, ಬಾ ಜಲ್ದಿ ಬಾ, ನಿಮ್ಮ ಅಮ್ಮ ಬೈತನ್ ಬಾ. ಗಾಡಿ ತಿರ್ಗಸನ್ ಬಾ ಅಲ್ಲೇ. ಈಗ ಗಾಡಿ ತಿರ್ಗಸನ್ ನಿಂತ ನೋಡ್ರಿ ರೋಡ್ ಮ್ಯಾಗ ತೊಂಬ.
ಫ್ರೆಂಡ್ಸ್, ಮಮ್ಮಿ ಏನ್ ಮಾಡ್ಲತ್ತಾಳ? ಸೀರೆ ಕಟ್ ಮಾಡ್ಲತ್ತಾಳ.
ಹ್ಮ್ ಈ ಎಲ್ಲ ಕೆಲಸ ಕಾರ್ಯಗಳು ಮುಗಿದು ನೋಡ್ರಿ. ನಮ್ಮ ಈಗೇನ್ ಮಾಡತ್ತೀವಿ ಅಂದ್ರೆ ಜಲ್ದಿ ರೆಡಿ ಆಗತ್ತೀವಿ. ಇದು ಗೊಂಡೆ ಈ ಕಡೆ ಬಂದದಂದ್ರ ಇದು ಬ್ಲೌಸ ಈ ಕಡೆ ಶರ್ಗಿನ ಕಡೆಗೆ ಬಂದದ್ರಿ ಇದು. ಹಂಗಂತ ಕೇಸ್ ಈಗ ಕಟ್ ಮಾಡಕತ್ತೀವಿ ನೋಡ್ರಿ. ಇದಕ್ಕ ಇದು ನಮ್ಮ ಅತ್ತೆಯರ್ ಹಾಕೋತಾರ, ಅತ್ತೆಯರ್ ಸೀರೆ ನಾ ಹಾಕೋತೀನಿ. ಏ ಚೆಕ್ ಮಾಡೋದು ಯಾವುದು ಹೋಗ್ಯಾದ್ರಿ ಅದು ಪೂರಾ. ನೋಡ್ರಿ ಈಗ ನಾವು ರೆಡಿ ಆಗಿವಿ ನೋಡ್ರಿ. ಈಗ ನಾವೆಲ್ಲರೂ ಊರಿಗೆ ಹೋಗ್ಲಕ್ಕ ಈಗ ಆಟೋನು ಬಂದದ. ಅಲ್ಲಿ ನೋಡ್ರಿ ಚಿಕ್ಕು ಮಿಕ್ಕು ಅವ್ರ ಕಾಕ ಎಲ್ಲ ಹೋಗಿ ಅಲ್ಲಿ ಕೂತಾರ. ಇಲ್ಲಿ ನೋಡ್ರಿ ಈಗ ನಮ್ಮ ಮಾಮ ಫೋನ್ ನೋಡ್ಕೋತ ಕೂತಾರ, ಮರ್ತಾನೆ ಮರ್ತಿ ಬಿಡ್ತಾರ ಅವ್ರು. ಆಯ್ತು ಅಂಕಲ್, ಫೋನ್ ನೋಡ್ಕೋತ ಕೂತಾರ, ಮುಗೀತಲ್ ಮಾತೆ.
ನಡ್ ಬರ್ರಿ ಬರ್ರಿ.
ನಡ್ರಿ ಹೋಗಂಬರ್ರಿ.
ಏನೋ ನಿನ್ನ ಹುಲ್ಲ.
ಎಲ್ಲದ ಹುಲ್ಲ? ಇದು ಹುಲ್ಲ ಏನೋ ನೀನ್ ಆಟೋದಾಗ ಹುಲ್ ಹಾಕ್ದ್ರ ಹ್ಯಾಂಗ ನೀ? ಫ್ಯಾಷನ್ ಅದ ರೀ ಎಂಟಿ ಅದು. ಇದು ಫುಲ್ ಹತ್ರಿ ನಮ್ಮ ಅತ್ತೀರಿ ಮೋಡಿಫೈ ಮಾಡ್ಸಾರತ್ತಿ ಇವತ್ತನು.
ಇದು ಮೋಡಿಫೈ ಮಾಡ್ಸ್ಯಾರ.
ಏನು ಚಿಕ್ಕ ಹೆಂಗ್ ಕಾಣಿಸ್ಲತ್ತಿ?
ಹೀರೋ ಯಾರ್? ನಾ ಏನಿ ನೀ ನಾರೇ ಖತರ್ನಾಕ್. ಚಲೋ ಇಲ್ಲ, ಡರ್ಟಿ.
ನಾ ಹೆಂಗ? ಏಯ್
ನಾ ಈಗ ಮೂವಿ ಮಾಡ್ದಲ್ಲ, ಬ್ಲಾಕ್ ಬಸ್ಟರ್ ಮಾಡ್ತೀನಿ ಮೂವಿ. ಪೋಸ್ಟ್ ಆಫೀಸ್ ದಾಗ ಧಮಕ್ಕ.
ಸುಮ್ ನಿಂತೆ ಹೋಗಮ್ ನಡ್ರಿ ಕಡೆ. ಈಗ ಚಿಕ್ಕಣ್ಣನ ಸಲುವಾಗಿ ಚಪ್ಪಲ್ ತೊಗೊಂಡೆ ನೋಡ್ರಿ. ನೀನ್ ಗುಡ್ಯಾಗ ಹೋಗೇಸಿನ ಚಪ್ಪಲ್ ಬಿಟ್ಟು ಬಂದ ನೀವ. ಇವೇ ತಂದ ಇವ್ರು ಊರಿಗೆ ಬಂದಾಗ.
ಅದು ಗುಡ ಚಪ್ಪಲ್ಗಳು ಆಗ ಒಂದ ಚಂದ ಆಗದ ನಂಗೆ.
ಏನ್ ಚಂದಾಗ ನೀ ಬಿಟ್ಟು ಬಂದಿದ್ದದು. ಬಸ್ಗಳು ನೋಡಿ ತುಂಬ ತುಂಬ ಹೋಲತ್ತಾವ ಎಲ್ಲಿ ಒಂದ್ ಸೌಂಡ್. ರೊಕ್ಕ ಹೆಂಗ್ ಖರ್ಚು ಮಾಡ್ಬೇಕಂದ್ರ ಅದು ನಮ್ ಚಿಕ್ಕು ಮಿಕ್ಕು ನಿಂದ ಕಲಿಬೇಕು ನೋಡ್ರಿ ಎಲ್ಲರೂ. ಅಷ್ಟು ಚಂದ ರೊಕ್ಕ ಖರ್ಚ ಮಾಡಿಸ್ತಾರ ಇವ್ರಿಬ್ರು.
ಎರಡ್ ಸಾವಿರ ಚಪ್ಪಲಿ ನೋಡ್ರಿ.
ಹ್ಮ್ ಇವ್ರಿಗೇನ್ ಬ್ಯಾನಿ ರೀ, ಇವ್ರಿಗೇನ್ ತ್ರಾಸ ಹೌದಿಲ್ರಿ. ಕೊಡೋರಿಗೆ ಮಾಡೋರಿಗೆ ತ್ರಾಸ.
ಫ್ರೆಂಡ್ ನಮ್ಮ ಹುಡುಗ ಇಲ್ಲ.
ಬರೇ ಚಾವು ಮಾಡ್ತಾರ, ಬರೇ ಚಾವು.
ಫ್ರೆಂಡ್ಸಿಗೆ ಹೋಲತ್ತೀವಿ ನಾವ ಗುಲ್ಬರ್ಗ.
ಬಟ್ ಬಸ್ನಾಗ ಸೀಟ್ ಇಲ್ರಿ, ಒಟ್ಟ ನಿಂತೆ ಹೊಲತ್ತೀವಿ. ನಮ್ಮ ಅತ್ತಿಗ್ ಒಂದ್ ಜರ ಅಡ್ಜಸ್ಟ್ ಮಾಡೀವ್ರಿ, ಹಂಗ ಹಿಂಗ ಮಾಡ್ಕೇಸಿನ. ಅವ್ರ ಕಾಕಾಲ್ ಮುಂದ್ ನಿಂತಾರ, ನಾವೆಲ್ಲರೂ ಇಲ್ಲಿ ನಿಂತೀವಿ.
ಹಾಯ್ ಕಾಕ.
ಏ ಏ ಕಾಕ ಅಂತಾರ ನೀವು.
ಕಾಕಾ ಕಾಕಾ ಫೋನ್ ಒಳ್ಳೆ
ಬಂದೀವಿ ನೋಡ್ರಿ ನಾವೀಗ. ಇದು ನಮ್ಮ ಕಲಬುರಗಿಯ ಬಸ್ ನಿಲ್ದಾಣ. ನಡ್ರಿ ಜಲ್ದಿ ಜಲ್ದಿ. ಯಾರು ಹೊಡೆದಾರ ಡಿಕ್ಕಿ ಕೊಡ್ತೀರಿ, ಈ ಗಾಡಿ ಡಿಕ್ಕಿ ಹೊಡೆದಾರ ನೋಡತ್ತ ಚಿಕ್ಕಣ್ಣ.
ಇದಕ್ ಬಿ ಹೊಡೆದ
ಸೊ ಈಗ ಬರ್ರಿ ಬಸ್ ನೋಡಂ ಬರ್ರಿ, ಯಾದಗಿರಿ ಬಸ್ಸಿಗೆ ನೋಡಂ ಬರ್ರಿ. ನಡಿ ನಡಿ ಜಲ್ದಿ ನಡಿ.
ಮಮ್ಮಿ ಮೊದಲ್ ನಾವ್ ಇಲ್ಲ ಕೂತೀವಿ ನೋಡು.
ಓ ನೋಡ್ರಿ ಈಗ ನಾವು ಯಾದಗಿರಿ ಬಸ್ನಾಗ ಕೂತೀವಿ ನೋಡ್ರಿ. ಈಗ ಫೈನಲಿ ಇಲ್ಲಿ ಸೀಟ್ ಸಿಗದ. ಅಲ್ಲಿದ್ರೆ ನಿತ್ಯ ಬಂದಿದ್ವಿ. ಇವ್ರು ನೋಡಿ ಮೂರು ಮಂದಿ ತಾಬರ್ ಹಿಂದೆ ಕೂತಾರ. ಹಲೋ ಫ್ರೆಂಡ್ಸ್, ನಾವು ಬಂದಿದೀವಿ ಅಂತಾರ ನೋಡ್ರಿ.
ಏಕಿಲ್ಲ ಮತ್ತೆ ಎಲ್ಲ ಮುಕ್ಕೊಂಡಳ.
ಅದಕ್ಕೆ ಅವ್ರ ಸರ್ಕಾರ ರೀಸನ್ ಹೇಳ್ತಿರೋದು, ಸರ್ಕಾರಿ ಶಾಲೆಗಳ ಮಕ್ಕಳು ಬರ್ತಿಲ್ಲ, ಅದಕ್ಕೆ ನಾವು ಬಂದ್ ಮಾಡ್ತೀವಿ ಅಂತೇಳಿ. ಯಾಕೆ ಬರ್ತಿಲ್ಲ ಅನ್ನೋದು ಯೋಚನೆ ಮಾಡ್ತಿಲ್ಲ ಅವತ್ತು. ಯಾಕಂದ್ರೆ ಎಷ್ಟೋ ಕಡೆ ಟೀಚರ್ಸ್ ಗಳಿಲ್ಲ, ಟೀಚರ್ಸ್ ಅಪಾಯಿಂಟ್ಮೆಂಟ್ ಆಗ್ತಿಲ್ಲ.
ಮಾರ್ಚ್.
ಎಕ್ಸಾಮ್ ಫೇಲ್ ಆದ್ರೆ ಮುಗೀತು, ಜೀವನನ ಮುಗೀತು ಅಂತ ಮನಸ್ಥಿತಿ ಇವತ್ತು ಬೆಳೀತಿದೆ. ಸೊ ಇಲ್ಲಿ ನಾವು ಹಲವಾರು ಮಹಾನ್ ವ್ಯಕ್ತಿಗಳ ವಿಚಾರಗಳನ್ನು ತಗೊಂಡು ಹೋಗ್ತಾ ಇದೀವಿ. ಅಲ್ಲಿ ಭಗತ್ ಸಿಂಗ್ ಆಗಿರ್ಬೋದು, ನೇತಾಜಿ, ಸಾವಿತ್ರಿಬಾಯಿ ಫುಲೆ, ಜ್ಯೋತಿಬಾ ಫುಲೆ, ಇವ್ರು ಇವತ್ತು ವಿದ್ಯಾರ್ಥಿ ಯುವಜನರಿಗೆ ಆದರ್ಶಗಳಾಗ್ಬೇಕಂತೇಳಿ. ಸೊ ಈ ನಿಟ್ಟಿನಲ್ಲಿ ಹಲವಾರು ನಾವು ಕಾರ್ಯಕ್ರಮವನ್ನ ಏರ್ಪಡಿಸ್ತಾ ಇದೀವಿ. ಈ ತರ ಸಾಮಾಜಿಕ ಹೋರಾಟಕ್ಕೆ.
ಯಾರು ಅನ್ಬೇಕು ಅಳ್ಳಕತ್ತ ನಿಕ್ಕಿ ಈಗ ನೀ ಕಟ್ ನೀರ್. ನಾವು function ಹೋಗೋರಂಗ್ ಕಾಣಿಸ್ಲತ್ತೀವಿ. ಹಾಲತ್ ನೋಡಿ, ನಾವ್ function ಹೋಗೋರಾಗ್ರಿ ಜನರಿಗೆ ಕಾಣಿಸ್ಲತ್ತೀವಿ. ಹಾಲತ್ ನೋಡ್ರಿ ಈಗ ಫುಲ್ಲ ಫುಲ್ ಬಿಸಿಲು, ನಮ್ಮ ಕಲಬುರಗಿಯ ಖಡಕ್ಕಾದ ಬಿಸಿಲು. ಬಸ್ನು ಬಿಡಕ್ ರೆಡಿ ಇಲ್ಲ ನಮ್ಮ ಅಣ್ಣ. ನೋಡ್ರಿ ನಡು ಹಾದ್ಯಾಗ ನಿಂತೀವಿ ನೋಡ್ರಿ. ಯಾಕಂತಂದ್ರ ನಮ್ಮ ಇಕ್ಕಣಗ ಸುಸು ಬಂದದ್ರಿ. ಸುಕ್ಸು ಬಂದಿದ್ದಕ್ಕ ಅವನಿಗೆ ಸುಸು ಮಾಡೋ ಸಲುವಾಗಿ ನಿಂದ್ರಿಸಿವ್ ನೋಡ್ರಿ ಬಸ್. ನಮ್ಮ ಇಕ್ಕಣ ಸಲ ಪೂರಾ ಬಸ್ಸೇ ನಿಂದ್ರಿಸ್ಬಿಟ್ಟಿವ್ರಿ ನಾವ್ ಈಗ. ಅಲ್ಲಿ ನಿಂತಾನ ಎಕ್ಕಿ ಮಾಡ್ಕೋತ. ಯಪ್ಪೋ ಎಷ್ಟು ಸಾಕಾಗ್ಯದಪ್ಪ, ಬಿಸಿಲು ಅಂದ್ರೆ ಬಿಸಿಲು ಹತ್ಲತ್ತದ. ಹೊಂಟ ನೋಡ್ರಿ. ಏರ್ ಏರ್ thanks ರೀ. ಗಾಡಿ
ये मालगाड़ी, ये मालगाड़ी वाले तेरे को मालगाड़ी खत्म, मालगाड़ी।
ಇವ್ರದ್ ನೋಡ್ರಿ, ಇವ್ರದ್ದು ಎಷ್ಟು ಜಗಳ ನಡೆದದ ಈಗ.
देख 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 देख।
ಇಲ್ಲ ನಾ ನೋಡ್ರಿ ಫ್ರೆಂಡ್ಸ್, ನಮ್ ಜೊತೆ ಕೂತಾನ ನಾವ್ ಲವರಿಸ್ ಜೊತೆ.
ನೋಡ್ರಿ ಈಗ ಫೈನಲಿ yadgiri ಬಂದ್ಬಿಟ್ಟೇವ್ರಿ. ನಾವು yadgiri bus ಸ್ಟ್ಯಾಂಡ್ದಾಗ ಇದ್ದೀವಿ.
yadgiri ಅದ ಇದು,
ಹ್ಞೂ, ಯಾದಗಿರಿಗೆ ಬಂದೆವು.
yadgiri ಅದ ಇದು, yadgiri ಎಲ್ಲ ಬಾಯಿ ಅದ ಬಾಯಿ.
ಈಗ ನಮ್ಮ ನಾದ್ನಿ ಮನೆಗೆ ಹೋಗಿ ಫ್ರೆಶ್ ಅಪ್ ಆಗಿ ಆಮ್ಯಾಗ ಹಾಲಿಗೆ ಹೋಗ್ತೀವಿ ರೀ. ಯಾಕಂದ್ರೆ ಅಲ್ಲಿ half saree function ಅದ ರೀ.
ಮಮ್ಮಿ ಡ್ಯಾನ್ಸ್ ನೋಡಿಕೆ ಹಿಂದೆ ದಮ್ ಕಾಣಿಸ್ತಾಳ.
ಸೊ ಅದಕ್ಕೆ ಬಂದೀವಿ ರೀ. ಹ್ಞೂ, ಬಾದಾಮ್ ಕಾಣಿಸ್ತಾಳ ನಿಮ್ಮ ಅತ್ತಿ. ಬಬ್ಲಿ ಹೇಳ್ತಾನೆ.
ಇಲ್ಲ ಇಲ್ಲ,
ಅವರಿಬ್ರು ನೋಡ್ರಿ. ನೋಡ್ರಿ ಈಗ ಆಟೋದಾಗ ಕೂತೇವ್ರಿ, ಈಗ ಹೋಗ್ಲಕತ್ತೀವ್ರಿ ಈಗ ಮನೆಗೆ ರೀ ನಾವು. ಇವ ಗುಂಡೆ ನಿನ್ ದೋಸ್ತನೇನು? ಗುಂಡೆ ನಿನ್ ದೋಸ್ತ. ಎಲ್ಲರೂ function ಹಾಲ್ನಾಗಾರ ರೀ. ನಾವು ಭೀ ಹೋಲತ್ತೀವಿ ನೋಡ್ರಿ. ಸರ್ ಫ್ರೆಶ್ ಅದು ಆಗಿ ಮಾಡ್ಕೆಸಿನ ಹೋಗ್ತೀವಿ ನೋಡ್ರಿ. ನೋಡ್ರಿ ಈಗ ಬಂದ್ವಿ ವಾಪಸ್. ಚಂದನತ ಕೈ ಕಾಲು ಮುಖ ತಗೊಂಡು ತಲೆದು ಬಾಚ್ಕೊಂಡು ಫ್ರೆಶ್ ಆಗಿವಿ ನೋಡ್ರಿ. ಈಗ ಹಾಲಿಗೆ ಹೋಗ್ಲಕತ್ತೀವಿ ಬರ್ರಿ. ಈಗ ಹಾಲಿಗೆ ಹೋಗಮ್ಮ. ಇಬ್ರು ಸಾಬರ್ ಇಲ್ಲಿ ಕೂತಾರಿದೆ ನಮ್ಮ ನಾದ್ನಿ ಮನಿ ನೋಡ್ರಿ. ಬರ್ ಇಲ್ಲಿ ನಿನ್ ಗುಡ್ಡನೂ ಕಾಣಿಸ್ತದ ನೋಡ್ರಿ. ಇದು ಗುಡ್ಡದ ಬಾಜುನೇ ಅದ ರೀ ಈಕಿನ್ ಮನಿ. ಯಪ್ಪ, ಇದು ನಮ್ಮ ನಾದ್ನಿ ಮನಿ ರೀ.
ತೋರ್ಸ್ಬೇಡ, ಯಾರೇ ಬರಂಗಾರ ಗೊತ್ತಿಲ್ಲ.
ದನ ಕಾಯೋನಿ ಹೆಂಗಂತ ನೋಡ್ರಿ.
ಅಭಿ ವಿಡಿಯೋ.
ಅದು ಅದು ಅಳಗಾಡ್ಸ್ರಿ ಸ್ವಲ್ಪ. ವಿಡಿಯೋ ಮಾಡಕತ್ತ ಅಂದ್ರ ಕೆಲಸ ಮಾಡಕತ್ತೀವಿ ಅಂತ ಅರ್ಥ.
ಬಂದ್ ಮಾಡ್ಲೆ.
ಇಲ್ಲಿ ನೋಡ್ರಿ ನಮ್ ಚಿಕ್ಕು ಮಿಕ್ಕು ಸುಭಾಷ್ ಅಣ್ಣ ಅಮ್ರು ಸಚಿನ ನೋಡ್ರಿ ಇಲ್ಲಿ ಎಲ್ಲರೂ ಹೆಂಗ್ ಫೋಟೋ ತಕೊಲತ್ತಾರ. ಅಯ್ಯ ಹೋಗಕತ್ತಿರತ್ ನಿಂದ್ರು. ಇವ್ರ ಮಂಡಳಿ ಇಲ್ಲೆಲ್ಲ ಇಲ್ಲಿ ಕೂತದ. ಈಕೆ ನಮ್ ನಾದ್ನಿ ರೀ, ದೊಡ್ಡ ನಾದ್ನಿ. ಅಲ್ಲಿ ವೈಟ್ ಅಂಡ್ ವೈಟ್ದಾಗ ಇರಲ್ರಿ ಅವ್ರ ಮನೆಯವ್ರಿ, ನಮ್ಮ ಅಣ್ಣವ್ರಿ ಅವ್ರು. ಹಾಯ್ ಮಾಡಲ್ಲ ಅವ್ರಿಗೆ. ಹಾಯ್ ಮತ್ತ
समोरच्याला काम करायचं नुसतं झाकून झाकून.
ಫ್ರೆಂಡ್ಸ್, ಹೋಲ್ ಫ್ಯಾಮಿಲಿ ಬರೇದ ಹುಡುಗಿಯವರೇ ಹರ ಮತ್ ಹುಡುಗರ.
ಅಲ್ಲಿ ಹೆಡ್ ಬಾಸ. ನಾವೆಲ್ಲ ಸಿಂಗಲ್, ನಾವು ಬೇರೆ ಬೇರೆ ಬಾಸ್ಗಳಿದ್ದೀವಿ. ನಮ್ಮ ಮನೆಗೆ ನಾವು ಇವ್ರು ಹೆಡ್ ಬಾಸ್ ಅಲ್ಲಿ. ನಮ್ಮಿಬ್ರು ನಾದಿನವ್ರಿ, ನಮ್ಮ ನಾದಿನಿ ಮಗಳು, ನಮ್ಮ ಅಕ್ಕ. ಇನ್ನೊಬ್ಬ ಮಗಳು ಯಾವಾಗ ಬರ್ತಾರ ಗೊತ್ತಿಲ್ಲ. ಒಂದ ಬೇಡ ಬರ್ರಿ ಹೋಗ. ಇವ ಯಾಕೆ ನೋಡ್ತಾನ?
ಅಯ್ ನಿಂದಿರ್ತೀನಿ. ಅಯ್ ಒಂದಲ್ಲ ಒಂದಿನ ಏರಮ್ಮ ಗುಡ್ಡದ ಮ್ಯಾಗ.
ಎಲ್ಲಿಂದ ಬರ್ತಿದ್ ನಡ್ದಿದ.
ಎಲ್ಲಿ ಗುಡ್ಡ ಏರ್ತಿ ನಡ್ದಿದ್ದಲ್ಲಿ ಈಗ. ಯಾದಗಿರಿಗೆ ಬಂದಾಗ ಒಂದ್ಸಲ ಪ್ಲಾನ್ ಮಾಡ್ತೀವ್ರಿ ಆ ಗುಡ್ಡ ಏರ್ಬೇಕಂತ ಕೇಸಿಂದ್ರ. ಎಲ್ಲರೂ ಹತ್ರ ಸ ಗುಡ್ಡ ಏರಕ್ಕಿಂತ ಪೆಹ್ಲೆ ನಾನೇ ಮ್ಯಾಗ ಏರಕ್ಕೆ ಅಷ್ಟು ಏರ್ಬೇಕು ಇಳಿಬೇಕಂದ್ರೆ ಹೆಂಗ್? ಗಾಡಿ ಗಿಡಿ ಏನು ಹೋಗಲ್ಲ ಅಲ್ಲಿ?
ಮಮ್ಮಿ, ಈ ವರ್ಷ ಪಿಕ್ನಿಕ್ ಹೋತಿಲ್ಲ ನಾ ಸ್ಕೂಲ್ ಕಡೆಯಿಂದ.
ಹಾ ಹಾ ಹೋಗೋಣ, ಪಿಕ್ನಿಕ್ ಹೋಗು, ಏನ್ ಬೇಕಾಗಿದ್ ಮಾಡೋಣ, ಫುಲ್ ಎಂಜಾಯ್ ಮಾಡು.
ಹುಡುಗ ಹುಡುಗನೇ ಮಾಡಿದ್ಯೋ ಹುಡುಗಿ ಯಾರೋ?
ಹಾಯ್, ಹುಡುಗಿನೇ ಇರ್ಬೇಕ್ರಿ, ಹುಡುಗಿನೇ ಇರ್ಬೇಕು.
ಆ ನಮ್ಮ ಹುಡುಗ ಹುಡುಗನೇ ಇರ್ತಾವ ಪಸಂದ್ ಮಾಡ್ತಿ ಹುಡುಗಿ ಹುಡುಗಿನ.
ಹುಡುಗ ಹುಡುಗ ಹತ್ತೀವಲ್ರಿ, ಹುಡುಗ ಏನಿಲ್ರಿ. ಏ ಇಲ್ಲ, ಹುಡುಗಿ ಇರ್ಬೇಕು ಹುಡುಗಿ.
ಚಲೋ.
ಮನ್ಯಾಗ ಲಕ್ಷ್ಮಿ ಇರ್ಬೇಕು, ಲಕ್ಷ್ಮಿ.
ಹ್ಮ್.
ಹಾಲು ಕುಡಿ ಆಕೆ ಹಾಲ ಬಿಸ್ಕಿಟ್ ತಿಂತೀರಲ್ಲತ್ತಾರ ಎಲ್ಲರೂ, ರೊಕ್ಕ ಕೊಡ್ತಾ ಹಗಿದ್ರೆ ಹಾಕೋತಿಲ್ವ ನೀ?
ಅದೇ ಹೇಳ್ತಾರ.
ಅಲ್ಲಿ ನೋಡ, ಹಗಿಸ್ ತಂದು ಕೊಡ್ರಿ ಅನ್ನೋದು. ಹಗೀಜ್ ಹಗೀಜ್ ಹಾಕೋ ನೀ ಹಗೀಜ್.
ಆರಾಮ ಆರಾಮಿದ್ಯಾ?
ನಿಮ್ಮ ಅಮ್ಮಾರವ್ರು, ನಿಮ್ಮ
ಆರಾಮ.
ಯಾಕ ಹಂಗ ಮೂಗಿ ಇರ್ತದಲ್ಲ?
ಅಮ್ಮಾರವ್ರು ಅಲ್ಲಿ ನೋಡು ಅಂಟಿ, ಆಕಿ ರೊಕ್ಕ ಹೆಂಗ್ ಹಿಡ್ದಾಳ ನೋಡು, ಆಕಿ ರೊಕ್ಕ ಹೆಂಗ್ ಹಿಡ್ದಾಳ ನೋಡು,
ಎಲ್ಲರೂ ಒಂದೇ ಏನು ಒಳಗೆ ಬೀಳ್ಕತ್ತಾರ ಪೋರ್. ಏನ್ ಮಾಡಾನು? ಏನ್ ಮಾಡೋಣ, ಒಳಗೆ ಬೀಳ್ಕತ್ತದ.
ಒಂದ್ ಚಿಟಿ ಗಿಟಿ ಹಾಕ್ಸು.
ಹೆಂಗ್ ನೋಡ್ತಾಳ ನೋಡು, ಫೋಟೋಸ್ ಹೆಂಗ್ ನೋಡ್ತಾಳ ನೋಡು.
ರೊಕ್ಕನೇ ಬಿಡಲ್ಲ ನೋಡಕ್ಕ ಏನು.
ಅದೇ ಆಕಿ ರೊಕ್ಕ ಬಿಡೋದ್ ಬಿಡಕಿ ವಿಡಿಯೋ ನೋಡೋದು ನೋಡಕಿ ಹೆಂಗ್ ನೋಡತ್ತಾಳ ನೋಡು ಚಿಕನ್ ನಿನಗ ಆಕಿ. ಏ ಯಾರು ಅಲ್ಲತ್ತಾಳ ಆಕಿ.
ಎದ್ ಜಿಟ್ಟಸ್ ನೋಡ್ಕತ್ತಾಳ.
ಹ್ಮ್ ನುಂಗ್ರಿ ನಿದ್ದಿನಿ ಹೊಂಟದ್ ನೋಡ್ರಿ. ಇಲ್ಲ ಮತ್ತೆ ಕೂತಾರ, ಇಲ್ಲಿ ನಾ ಕೂತೀನಿ. ಇನ್ನ ಇವ್ರು ಯಾವಾಗ ಕುಂದರ್ಸ್ತಾರೋ, ಇವ್ರು ಯಾವಾಗ ಎಬ್ಬಸ್ತಾರ, ಇನ್ನ ಏನ್ ಮಾಡ್ತಾರೋ ಸಾಕೈತ್ರಿ ನಮ್ಗರಿ. ಆಂಟಿ ನೀ ಹಿಂಗ ಅಡ್ಡಾಗಿಲ್ಲಿ, ಇದು ನಮ್ದೇ ಅದಾವ ತಂದಿ ಸಾಮಾನುಗಳು, ಬೆಲ್ಲ ಉಪ್ಪ ಅರಿಶಿಣ ಖಾರ ತಂದಿದ್ದಲ್ ಕೊಡ್ಲಕ.
ಏನವ? ಮತ್ತೆ ಹಾಗೆ ತೆಗ್ದಿಲ್ಲ ಏನು?
ಎಲ್ಲಿ ಮತ್ತೀಗ ಅಲ್ಲೇ ಕೊಡ ಮಂದೆಲ್ಲ ಚೈನಾ ಅಟ್ಟೆ ಹಾಕಿವೈ ಅಲ್ಲಿ ಬಟ್ಟಿ ಮತ್ತೆ ಸಾಹಿತ್ಯಗಳು ಎಲ್ಲ ಇಲ್ಲೇ ಅವ. ಇಲ್ಲ ಅಕ್ಕಿಗೆ, ಹ್ಞೂ ಹುಡುಗಿಗೆ ರೊಕ್ಕ ಹಾಕಿ ನೀನು ಇಷ್ಟದೇ ತಗೋತ. ಹ್ಞೂ ಚೈನಾ ನಾವು ತಗೊಂಬಂದಿವಿ, ರೊಕ್ಕ ಹಾಕಿದ್ವಿ ಬಟ್ಟಿ ತಗೊಂಡ್ ಕೇಸಿನ ಉಳ್ಕೆ ಸಾಹಿತ್ಯ ತಗೊಂಬಂದಿವಿ. ನಮ್ಮ ಮುದ್ದಿನ ಸೊಸಿಗೆ ನೋಡ್ರಿ ಗರಾರ ಡ್ರೆಸ್ ತಗೊಂಬಂದಾರಿ ಈಗ ಚಂದ ಅದ ಅಲ್ರಿ.
ಯಾರಿ?
ಮುದ್ದಿನ ಸೊಸಿನ ಈಕಿಗೆ ಹೊಚ್ಚಿಗಿಟ್ಟಿ ಅಲ್ಲ, ಈಕಿಗೆ ತೋರ್ಸಿಗ ಈಕಿ ಇನ್ನೊಬ್ಬ ಆಕಿಗೆ ಈಕಿ ಮುದ್ದಿನ ಸೊಸಿ ಇಲ್ಲ, ಮುದ್ದಿನ ಸೊಸಿ ಏನನ ಯಾರಿಗತ್ ಕೇಳ್ತಾಳ ನೋಡು.
ಆಕಿಗೆ ಎಲ್ಲಾರ್ದ ಆಕಿಗೆ ಈಗಿಂದ ಆಗ್ಯದ.
ಈಕಿನು ಈಕಿ ನಮ್ ನಾದ್ನಿ ಮಗಳ, ನಿಮ್ ಗೌರಿ ನಿಮ್ಗೆ ಗೊತ್ತಾಕಿಗೆ ಹುಚ್ಚಿಗಿಟ್ಟ ಯಾರಿಗೆ ಅಂತ ಕೇಳ್ತಾಳ ನೋಡು. ನಿನಗೂ ತರ್ತಿದ್ದೋ?
ನಿನಗ ತರಮತ್ ನೀ ದೊಡ್ಡ ಆಗ್ಯಾಗ.
ಹ್ಞೂ
वो पता है पूछ रहे थे तू किससे शादी करेगी, एक और पूछ रहा था, इसने मेरा नाम ले लिया।
ಹೌದು, ನೀ ಚಿಕ್ಕಿ ಮದಿ ಆತಿ ಗೌರಿ. ಈಗ ನೋಡ್ರಿ ಅಕ್ಕಿಗೆ ಇದು ಡ್ರೆಸ್ ತಗೊಂಬಂದಾರ ನೋಡ್ರಿ, ಚಂದ ಅನಸ್ಲತ್ತದಲ್ರಿ.
ले मम्मी गिफ्ट, मम्मी गिफ्ट। ಕಣ್ ಮುಚ್ಚ, ಕಣ್ ಮುಚ್ಚ.
ನಿಂದ್ರಿ ಅಪ್ಪ, ಇದು ತೋರ್ಸಮ್ ಅಪ್ಪ ಎಲ್ಲ ಅಕ್ಕನ್ ಬಟ್ಟಿ ತೋರ್ಸಮ್.
ನಂಬಲ್ಲ, ನಾನೇ ಕೊಡ್ತೀನಿ.
ಈಗ ಚಂದವ ನೋಡೋದೆಲ್ಲ ಡ್ರೆಸ್.
ಛೀ, ಯಾರ್ದ?
ಯಾರದ?
ಭಾಳ ಹೊಲಸು.
ಈಗ ವಿಡಿಯೋನು ಮಾಡಕ್ ಕೊಡಲ್ಲ ಯಾರು ನೋಡ್ರಿ ಇಲ್ಲಿ ಯಾರು.
ಬಹಳ ಹೊಲಸದ ಗಾಯ್ಸ್.
ಅದ್ರ ಮಾಡಿ ಬರ್ತಾಟ.
ಮತ್ತಂದ್ರೆ ಚೈನಾ ತಗೊಂಬಂದಿವ್ರಿ, ಡ್ರೆಸ್ ಮತ್ತೆ ಚೈನಾ ಮತ್ತೆ ಸಾಹಿತ್ಯ ಇಷ್ಟೇ, ಮತ್ತೇನಿಲ್ಲ
ನಂದ
ಏ ಕಡ್ಲೆ.
ನೋಡಿ. ಇವ್ರು ವಿಡಿಯೋ ಮಾಡಕ್ ಕೊಡಲ್ಲ ಈ ಕಲ್ ನೋಡ್ರಿ.
ಒಂದ್ಸಲ ಒಂದ್ಸಲ ಹಂಗಲ್ಲ ಇದು ತಕೊಂಡು.
ವಿಡಿಯೋ ಮುಂದೆ.
ಅರೆ, ಮೊದಲು ಗಿಫ್ಟ್ ಇತ್ತು, ಆಮ್ಯಾಗ ಮಾಡಿ ಗಿಫ್ಟ್ ಮೊದಲು.
ಹ್ಮ್
ಇನ್ನಾವಲ್ಲ ಜಿಗ್ಗ್ಯಾವ ನಾನು ನೋಡು.
A B C D
ಇದೇನ್ರೇ
ತಿನ್ನೋದದ ಅದು. ಅದು A B C D A B C D ಇವ್ರೇ ಕೊಟ್ಟಾರ.
ಮೋಟು ಪತ್ಲು? ಇಲ್ಲಿ ನೋಡ್ರಿ, ಈಗ ಮೋಟು ಪತ್ಲು ಎ ಬಿ ಸಿ ಡಿ.
ಇಲ್ಲಿ ನೋಡಿ, ಏರೋಪ್ಲೇನ್ ಸಿಕ್ಕಿದ ನಮಗೂ.
ಬಂತ ನಮ್.
ಹಿಂಗಿತ್ತು ಹಿಂಗ.
ಯಾಕೆ ಬಾಸಿ? ಏ, ಇಲ್ಲಿ ನೋಡ್ರಲ್ಲೇ.
ಏ, ನಂಗೆ ಕೊಡಪ್ಪ, ಇದು ಕೊಡು.
ಸರಿ.
ಹಂಗ ಉಲ್ಟ ಬರಲ್ಲ ಅದು ಉಲ್ಟ.
ಯಾಕೆ ಬರಲ್ಲ?
ಇಲ್ಲಿ ನಮ್ಮ ಪಿಂಕೋಕ್ಕನ್ ಮನೆಗೆ ಬಂದ್ರೆ ಹಿಂಗೆ ನೋಡ್ರಿ, ಫುಲ್ ದೊಡ್ಡ ಫ್ಯಾಮಿಲಿ ಅದಾರಿ ಇವ್ರು, ಜಾಯಿಂಟ್ ಫ್ಯಾಮಿಲಿ ಅದಾರಿ ಇವ್ರು. ಒಂದ್ twenty five member thirty member ಅರ ನೋಡ್ರಿ ಅವ್ರ ಮನ್ಯಾಗ.
ಹಿಂಗ್ ಮಾಡಿ ಹಾಕ್ ಹಾಕ್, ಇನ್ನೊಂದ್ ಸರ್ತಿ ಹಾಕ್.
ಅಷ್ಟು ಜನ ಅದಾರ ನೋಡ್ರಿ ಅವ್ರ ಮನ್ಯಾಗ.
ಹಾಕ್.
ಫುಲ್ ಜಾಯಿಂಟ್ ಫ್ಯಾಮಿಲಿ ಅದ ಇವ್ರು.
ನೀನ್
ಯಾಯಿ ನೀನೇ ತಗೋ.
ದಾಲ ಹಿಂಗ ಹಿಂಗಿತ್ತು.
ಚಂದವ ಡ್ರೆಸ್, ಚಂದವ ನೋಡಿ ಪಿಂಕೋಕ, ಡ್ರೆಸ್ ಚಂದವ.
ಹನ್ನೆರಡು ನೂರು ರೂಪಾಯಿ.
ಹ್ಮ್ ಚಂದವ.
ಹಚ್ಚ ಹೇಳಕಿ ಹಚ್ಚಳನು.
ಅಯ್ಯ, ಅವ್ರು ಉಟ್ಕೋಬೇಕಲ್ಲ ಆಂಟಿ. ನೋಡಿ, ಒಂದರದಾಗ ಒಂದ್ ಸಿಗಸ್ಕೆಸಿನ್ರಿ ಇಟ್ಟಾರ. ಇದು ಯಾರ್ದದ ಇದು?
ಶಾರದಂದದ.
ಹ್ಞೂ, ಚಂದ ಅನ್ಸ್ಲತ್ತದ ನೋಡಿ ಇದು.
ಇನ್ನೂ ಒಂದಿತ್ತು ಒಯ್ದಳೇನು.
ಒಯ್ದಿಲ್ಲ, ಕೊಳ್ಳಗ ಹಂಗೆ ಹಾಕಲ್ಲ, ನೆನಪು ಇಲ್ಲ.
ಅದು ನೆನಪೇ ಅಂಗಡಿ ಹಂಗೆ ಅಕ್ಕಿ ಕೊಳಗೆ ಹಾಕಿನ ಹಾಕಿ.
ಆಕಿನೇ ಹಾಕ್ಯಾವ.
ಹ್ಮ್ ಚಂದ ಅನ್ಸ್ಲತ್ತದ ನೋಡಿ ಇದು. ಇದು ಗೋಲ್ಡ್ ಅದಲ್ಲ, ಇದು ಗೋಲ್ಡ್ ಅದ.
ಹಾಂ.
ಹ್ಮ್
ಅದ್ರೊಳಗೆಲ್ಲ ಗೋಲ್ಡ್ ಇರ್ತೀವಿ.
ಚಂದ ಅದ ನೋಡಿ ಇದು. ಇದು ಯಾರ್ದ?
ಅದು ಆಯ್ದು.
ಹ್ಮ್
ಬಂದ್ರ ಹ್ಞೂ, ಶುಗರ್ ಜಾಸ್ತಿ ಆಗ್ಯದ, ಬೇರೆ ಬ್ಯಾನಕತ್ತ ಅಲ್ಲತ್ತರು ಈಗ.
ಏನ ಆಯ್ ಆರಾಮಿಲ್ಲ? ಏನೇ ಮತ್ತ?
ಹ್ಞೂ, ಮತ್ತೆ ದವಾಖಾನಿಗೆ ಒಯ್ದ್ರು ಮತ್ತೆ ಆಗಿಂದಾಗೆ.
ನಿಮ್ಮ ಮನೆಯಲ್ಲ.
ಬ್ಲಡ್ ಟೆಸ್ಟ್ ಮಾಡ್ಸ್ಕೊಂಡಾರಂತ ಬರಕತ್ತೀವಿ ಅಂದ್ರು.
ಇವು ಒಂದೊಂದು ಮಾಡಿ ಹಾಕ, ಇವು ಒಂದೊಂದು ಮಾಡಿ ಚಂದ ಹಾಕ.
ಹೆಂಗೆ ಮಾಡ್ಲತ್ತ ವಿಡಿಯೋ?
ಇ ಸಿ ಜಿ ಮಾಡಿಲ್ಲ ಅಂತಾನೆ.
ಏನು ಮಾಡ್ಲ ಗೊತ್ತಿಲ್ಲ, ಹೇಳಿಲ್ಲ ನಾ ಏನು.
ಏನಾಯ್ತ? ಯಾರು ಅಳತಾರ?
ತೆಗಿ ಯಾಕಂದ್ರೆ ಪುಸ್ತಕ ಹೋಗ್ಯಾರ್ದು.
ಒಂದ್ ಆಡೋದ್ ನೋಡ್ರಿ ಒಂದು. ನಿಂದ್ರ ಅಲ್ಲೇ, ಅಲ್ಲೇ ನಿಂದ್ರ.
ಆಡ್ರಿ, ಪದ ಆಡ್ರಿ. ಯಾರ
ಹಾಡ್ರಿ ಪಾಪ ಜೊತಿ.
ಕಾಣದಲ್ಲ, ವಿಡಿಯೋ ವಿಡಿಯೋ ಚಂದ ಬರ್ಬೇಕು. ಬೇಬಕ್ಕ.
ಇಲ್ಲಿಗ function ಅದು ಎಲ್ಲ ಮುಗೀತು, ಈಗ ಹೊಲಕತ್ತೀವಿ ನೋಡ್ರಿ ನಾವು. ನೋಡಲ್ಲ ಬಿಡು, ನಡಿ. ಹೊಲತ್ತೀವಿ ನಮ್ಮ ಮನೆಗೆ ರೀ ನಾವು. ಟಾಟಾ ಮಾಡ್ಲತ್ತನ. ಈಗ ನೋಡ್ರಿ, ನಾವು ಈಗ ಕ್ಲೋಸರ್ದಾಗ ಕುಂತೀವಿ, ಹೊಂಟಿವಿ ನೋಡ್ರಿ ನಾವೆಲ್ಲರೂ ಈಗ.
ಇವ್ರ ಬ್ಲೂಟೂತ್ ಕನೆಕ್ಟ್ ಮಾಡಿದ್ರೆ ನಾನೇ ಹಚ್ತೀನಿ.
ಇಲ್ಲಿ ನೋಡ್ರಿ, ನಾವೀಗ ಇಲ್ಲಿ ವಾಡಿಗೆ ಬಂದೀವಿ ನೋಡ್ರಿ ಫ್ರೆಂಡ್ಸ. ಇಲ್ಲೊಂದ್ ಗುಡಿ ಅದ ನೋಡ್ರಿ. ಚಿಕ್ಕು ಮಿಕ್ಕು ಅಣ್ಣ ವಾಶ್ರೂಮ್ಗೆ ಹೋಗ್ಯಾರ. ಇಲ್ಲಿ ಟ್ರೈನು ನಿಂತ, ಟ್ರೈನ್ ಹೊಂಟದ ನಿಂತಿದ್ವಿ. ಚಿಕ್ಕು ಮಿಕ್ಕು ವಾಶ್ರೂಮ್ಗೆ ಹೋಗ್ಯಾರ. ಓಯ್ ಬರ್ರಿ ಚಿಕ್ಕು ಬಾ. ನೋಡಿ, ಇಲ್ಲೆಲ್ಲ ಲಾರಿ ಹೊಲ ಹತ್ತದ.
ದಾರು.
ಅವ್ರದ್ದು ಬೇರೆ, ನಂದು ಬೇರೆ.
ದಾರು ಹೈ ದಾರು.
ರಾತ್ರಿ ಹನ್ನೆರಡುವರೆ ಆರತ್ತದ ನೋಡ್ರಿ. ಹನ್ನೆರಡುವರೆ ಚೋಡಾಪುರ್ ರೋಡ್ ಬ್ಯಾಗ್ ನಾವು ತಿರುಗಾಡಕತ್ತೀವಿ ನೋಡ್ರಿ ಎಲ್ಲರೂ. ಈಗ ರಾತ್ರಿ ಹನ್ನೆರಡುವರೆ ಆಲತ್ತದ. ಶಾಣಣ್ಣನ ದುಕಾನಿಗೆ ಶಿಫ್ಟಿಂಗ್ ಆಗ್ಲಕತ್ತದ ನೋಡ್ರಿ. ಈಗ ಸಂತೋಷ ರವಿ ಅಣ್ಣ ಹೊಂಟಾರಿ ಕರ್ಕೊಂಡು ಹೋಗ್ಲಕ್ಕ. ನೋಡ್ರಿ, ನಮ್ಮ ಸಾಬರ್ ಬಂದ್ರ ನೋಡ್ರಿ ನಮಗೆ ಕರೀಲಿಕ್ಕೆ. ಫೈನಲಿ ನಾವು ಮನೆಗೆ ಹೋಗ್ಲತ್ತೀವಿ ಈಗ ಆಟೋ ತಗೊಂಡ್ ಕೇಸಿ. ಏನ ರವಿ ಅಣ್ಣ ಬಂದರಿ ಕರೀಲಿಕ್ಕೆ. ನಡಿ ಮಮ್ಮ, ಆ ಕಡೆ ಸರಿ ಆತ ಸರಿ ನಡ್ರಿ, ಹೋಗಮ್ಮಪ್ಪ ನಮ್ಮ ಮನೆಗೆ ನಾವು. ಓ ತಾಯಿ.